ಅಣ್ಣ ನಮಸ್ಕಾರ ರೀ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿ ಅಣ್ಣ?
ಬಸ್ವಾಡ್ರಿ.
ಯಾವ್ರ ಅಂದ್ರಿ ಅಣ್ಣ?
ಬಸ್ವಾಡ್.
ಬಸ್ತವಾಡ್. ಯಾವ ಜಾತ್ರೆ ಇದೆ ಏನ್ರಿ?
ಮೂವರು ಗೌಳಿ ಐತಿ.
ಗೌಳಿ. ಹಾಂ ಹಾಂ ಇಳ್ಯಾಕೆ ಬಂದೈತ್ರಿ?
ಹಾಂ, ಯಾರು ಎರಡನೇ ಸುಲ್.
ಎಷ್ಟನೇ ಸೋಲ್ ರೀ? ಎರಡನೇ ಸೋಲ್ ರೀ. ಹಾಲು ಎಷ್ಟು ಕೊಟ್ಟೈತೆ ಅವ್ನು?
ಹಾಲು ಆರ ಏಳು.
ಆರು ಆರು. ರೇಟ್ ಏನು ಹೇಳ್ತೀರಿ?
ಒಂದು ಐವತ್ತು.
ಒಂದು ಲಕ್ಷ ಐವತ್ತು ಸಾವಿರ. ಕೊಡೋದ್ರಿ?
ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ ಬಂದ್ರೆ ಕೊಡ್ತಾರೆ. ಹ್ಞೂ ಹ್ಞೂ ಗೌಳಿ ಜಾಪ್ರಿ ಎರಡು ಅಂದ್ರೆ ಬ್ಯಾ ಜಾಪ್ರಿ ರೀ.
ಜಾಪ್ರಿ ಜಾಪ್ರಿ.
ಹಾಂ ಬರೋಬ್ಬರ. ಎಷ್ಟು ದನಗಳು ತಂದ್ರಿ ಒಟ್ಟಾರೆ?
ಹೋರಿ.
ದನಗಳು ಎಷ್ಟು ತಂದ್ರಿ?
ಎಂಟು ಅದಾವ್ರಿ.
ಎಂಟು ದನಗಳು ರೀ ಅದ ರೀ. ಆಮೇಲೆ ಮುಂದಿಂದ್ರಿ ಯಾವ ಜಾತ್ರೆ ಅದು?
ಕರ್ನಾಟಕ ಬರ್ತ.
ಕರ್ನಾಳಿ ರೀ. ಇಳ್ಯಾಕೆ ಬಂದೈತ್ರಿ?
ಹಾಂ, ಯಾಕೆ
ಹಾಂ ಹಾಂ ಎಷ್ಟನೇ ಸೋಲ್ ರೀ?
ಇದು ಎರಡನೇ ಐತ್ರಿ.
ಎರಡನೇ ದನ. ಹಾಲು ಎಷ್ಟು ಕೊಡ್ತೈತಿ?
ಇದು ಐದ ಆರು ಐತಿ.
ಐದು ಆರು. ರೇಟ್ ರೀ?
ಒಂದು ನಲ್ವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ. ಕೊಡೋದ್ರಿ?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಮುಂದಿಂದ್ರಿ?
ಇದು ಜವಾರಿ ರೀ.
ಜವಾರಿ ರೀ. ರೇಟ್ ಏನು ಹೇಳ್ತೀರ ಅನ್ನೋದಕ್ಕೆ?
ತೊಂಬತ್ತೈದು ರೀ.
ಎಂಬತ್ತೈದು ರೀ.
ತೊಂಬತ್ತೈದು.
ತೊಂಬತ್ತೈದು. ಎಲ್ಲಿ ತನಕ ಬಂದ್ರೆ ಕೊಡ್?
ಎಂಬತ್ತೈದು ರೀ.
ಅರವತ್ತೈದು.
ಎಂಬತ್ತೈದು.
ಎಪ್ಪತ್ತೈದು ಬಂದ್ರೆ ಕೊಡ್ತಾರೆ. ಎಷ್ಟನೇ ಸೋಲ್ ರೀ ಅದು?
ಮೂರನೇದು ರೀ.
ಮೂರನೇದು. ಹಾಲು ಎಷ್ಟೈತ್ರಿ
ಇಲ್ಲ.
ಅಣ್ಣ?
ಯಾವ ರೀ?
ಹಾಲು ಎಷ್ಟೈತ್ರ ಹಾಲು ರೀ?
ಹಾಲು ನಾಲ್ಕ ನಾಲ್ಕ ಮೂರುವರೆ ನಾಲ್ಕು.
ನಾಲ್ಕ ಮೂರುವರೆ. ಮುಂದಿಂದ ಯಾವ ಜಾತ್ರೆ?
ಸಂಗುಲ್ಲ. ರಂಗೋಲ.
ಸಂಗೋಲ ರೀ.
ಹ್ಮ್.
ಎಷ್ಟನೇ ಸೋಲ್ ರೀ ಇದು?
ಹೋರಿ.
ಎಷ್ಟನೇ ಸೋಲ್ ರೀ ಅಣ್ಣ?
ನಿಮ್ಮ ಮಾಡ್ತೀನಿ ಎರಡನೇದು.
ಎರಡನೇದು ರೀ. ಹಾಲು ಎಷ್ಟೈತಿ?
ಹಾಲು ಮೂರ ಮೂರುವರೆ.
ಮೂರುವರೆ. ರೇಟ್ ಏನು ಹೇಳ್ತೀರಿ?
ಒಂದು ಐದು ರೀ.
ಒಂದು ಲಕ್ಷ ಐದು ಸಾವಿರ ರೀ.
ಒಂದು ನಾಲ್ಕು ಐದು.
ಕೊಡೋದ್ರಿ?
ಕೊಡೋದ ನವ್ವತ್ತು ರೀ.
ಎಷ್ಟು?
ನವ್ವ ತೊಂಬತ್ತು ರೀ.
ತೊಂಬತ್ತು. ಹಾಂ ಹಾಂ ಬರೋಬ್ಬರ. ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
Nine five three five nine zero three nine one zero one zero.
Nine five three five nine zero three nine ಹಾಂ. ಆಮೇಲೆ ಇದ್ರಿ ಜವಾರಿ
ಜವಾರಿ ರೀ.
ರೇಟ್ ಏನು ಹೇಳ್ತಾರೆ?
ಇವೆಲ್ಲ ಇವೆಲ್ಲ ಜವಾರಿ ಬಂದಾವ.
ಈ ಕಡೆ ಇವೆಲ್ಲ ಜವಾರಿ ಏನಾರ ಇವ?
ಇವೆಲ್ಲ ಜವಾರಿ.
ಒಂದು ಎರಡು ಮೂರು ನಾಲ್ಕು ದನಗಳು ರೀ.
ನಾಲ್ಕು ರೀ.
ಇದು ಎಷ್ಟನೇ ಸೋಲ್ ರೀ ಇದು?
ಎಲ್ಲ ಮರ್ಚಿಲ್ಲ ಅದಾವ್ರಿ.
ಮರ್ಚಲ್ ಅದಾವ್ರಿ. ಹಾಂ ಹಾಂ ಇದಕ್ಕೇನು ರೇಟ್ ಹೇಳ್ತಾರೆ?
ಎಪ್ಪತ್ತೈದು ರೀ, ಎಂಬತ್ತೈದು ರೀ, ಅರವತ್ತೈದು, ಅರವತ್ತು ರೀ.
ಹಾಂ ರೀ. ಹಾಂ ರೀ. ಅರವತ್ತು ರೀ. ಹಾಂ ಬರೋಬ್ಬರ. ತಾವು ಯಾವ ಪೇಟೆಯಿಂದ ತರ್ತೀರಿ ದನಗಳು?
ಸಾಂಗೋಲ ರೀ.
ಸಂಗೋಲ ರೀ.
ಸಾಗೋಲ ತರ್ತೇವ್ರಿ, ಶಂಕೇಶ್ವರ ಮಾರ್ತೇವೆ.
ಸಂಕೇಶ್ವರ ಮಾರ್ತಾರೆ. ಇದೊಂದು ಪೇಟೆ ರೀ, ಇದು ಹುಕ್ಕೇರಿ ಮತ್ತು ಸಂಕೇಶ್ವರ.
ಹಾ.
ಮೂಡಲ್ ಕಡೆ ಆತ ಬರೋದಿಲ್ಲ ಏನ್ರಿ ನೀವು?
ಮೊದಲು ಎಲ್.
ಬರೋದಿಲ್ಲ ರೀ. ಹಾಂ ಹಾಂ ಬರೋಬರ್. Thanks ರೀ.
ಜಗಪ್ಪ ಅಣ್ಣಗಳು ವಿಡಿಯೋ ಮಾಡತ್ತಾರ.
ಈ ಕಡೆ ಬಾ.
ನಿಮ್ದೇನು ರೀ ಹಿರಿಯರ್?
ಏನ್ ನಮ್ದು
ಹಾಂ ರೀ.
ಈ ಕಡೆ ಬರೋ. ಸರಿ ಇತ್ತು ಬೇಡ ಯಾಕೆ ಹೊಳ್ಳಿ ಅದ.
ಯಾವ್ರದ್ರ ಕಾಕ?
ಇಲ್ಲ ಕಜ್ಗುನಟ್ಟಿ ಅದ್ರಿ, ಕಜ್ಗುನಟ್ಟಿ
ಯಾವ್ರಂದ್ರಿ? ಹಾಂ ಹಾಂ ರೈತರ್ದಾರ.
ರೈತರು.
ಎಷ್ಟನೇ ಸೂಲ ಅವಲ್ರಿ ಅದು?
ಇದೇ ಎರಡನೇ ಸೂರು
ಎರಡನೇದು ರೀ.
ನಿಮ್ಮ ಫೋನ್ ಪ್ರೀತಿ ಮಾಡ್ರಿ ಅದ.
ಅವ್ರದ ಹಾಕಿದ್ರ.
ಹಾಂ ಅದ ರೀ. ಎರಡನೇ ಸೂಲ ಅಂದಿರಲ್ಲ, ರೇಟ್ ಏನು ಹೇಳ್ತೀರಿ ಅದಕ್ಕೆ?
ಹಾ ಎರಡನೇ ಸೂರು ಎಂಬತ್ತೈದು ರೀ.
ಎಂಬತ್ತೈದು ರೀ. ಜಾತಿ ಯಾವ್ದು ರೀ?
ಯಾರು ಕರ್ನಾಳಿ ಬರ್ತೈತ್ರಿ.
ಕರ್ನಾಳಿ ರೀ. ಹಾಲು ಎಷ್ಟು ಐತ್ರಿ?
ಹಾಲು ನಾಲ್ಕೂವರೆ ನಾಲ್ಕೂವರೆ ಹಿಡಿತಿ.
ನಾಲ್ಕೂವರೆ ರೀ. ಹಾಂ, ಹೆಚ್ಚು ಎಂಟೈತಿ ಅಂದ್ರಿ.
ಚಂಚಲದಾಗ ಹಿಂಡೈತಿ, ಈಗ ಹೆಚ್ಚು ಹಿಂಡ್ತೈತ್ರಿ. ಐದು ಲೀಟರ್ದಾಗ ಕೊಡ್ತೈತಿ.
ಇನ್ನೂ ಎಷ್ಟು ದಿನ ಹೋಗ್ಬೋದು ರೀ ಅದು?
ಇನ್ನು ಎರಡು ಮೂರು ದಿವ್ಸ ರೀ.
ಎರಡು ಮೂರು ದಿನ ರೀ. ಹಾಂ, ಎಲ್ಲಿ ತನಕ ಬಂದ್ರೆ ಕೊಡೋರು?
ಇನ್ನು ಎಪ್ಪತ್ತು ಬಂದ್ರೆ ಕೊಡುದ್ರಲ್ಲ.
ಎಪ್ಪತ್ತು ಬಂದ್ರೆ. ಹಾಂ ಹಾಂ ಬರೋಬ್ಬರ. ಏನಂದ್ರಿ ತಮ್ಮ ಹೆಸರು? ಹೆಸರು ರೀ ತಮ್ಮದು?
ಬಸಪ್ಪ ಬಾಡ್ಕರ್.
ಬಸಪ್ಪ ಪಾಡ್ಕರ್. ಆಯ್ತು ರೀ.
ಇಲ್ಲ ಅರವತ್ತು.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿಂದ ಬಂದ್ರಿ?
ನಾವು ಕದ್ರುಂಟೇರಿ ಸರ,
ಹಾಂ ಹಾಂ ರೈತರ ಅನ್ನಾರಲ್ಲ?
ರೈತರಲ್ಲ ಸರ.
ಹಾಂ ರೀ. ಯಾವ ಜಾತ್ರೆ ಇದ?
ಇವು ಜವಾರಿ ಬರಗಿರಿ ಸರ.
ಜವಾರಿ ರೀ.
ಹಾಂ ರೀ.
ಎಷ್ಟನೇ ಸೂಲ್ ರೀ?
ಇದೇ ಎರಡನೇ ಸೋದ್ರಿ.
ಎರಡನೇ ಸೂಲ್ ರೀ.
ಹ್ಞೂ ರೀ.
ಹಾಲು ಎಷ್ಟು ಕೊಟ್ಟೈತ್ರಿ?
ಹಾಲು ಚಂಚಲ್ ಹಿಂಗೆ ಐತ್ರಿ, ಮೂರು ಮೂರು ರೀ.
ಹಾಂ ರೀ.
ಇನ್ನು ಹೆಚ್ಚು ಕೊಟ್ಟೋದ್ರಲ್ಲ ರೀ ಸರ್.
ಹಾಂ ಹಾಂ ರೇಟ್ ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ ಅರವತ್ತೈದು ಹೇಳ್ತೇವೆ ರೀ.
ಅರವತ್ತೈದು ರೀ.
ಹಾಂ ರೀ.
ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ಈಗ ಐವತ್ತರ ಮೇಲೆ ಆದ್ರೆ ಕೊಡೋಲ್ಲ.
ಹಾಂ ಹಾಂ ಹೌದು ರೀ. ಆಯ್ತು ರೀ, ಆಯ್ತು. ಐದುಲ್ ರೀ.
ಇಲ್ಲ ಇಲ್ಲ ರೀ, ಸಮಾಧಾನ ಐತ್ರಿ.
ಹಾಂ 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 ತಮ್ಮ ಹೆಸರು ರೀ?
ನಮ್ಮ ಹೆಸರು ಸತ್ಯೇಶ್ ಬಾಡ್ಕರ್.
ಹಾಂ ಹಾಂ thanks ರೀ.
Thanks sir. ಇದನ್ನ ಹೆಂಗೆ
ಈ ರೈತರು ಏನು ಹಾಂ ರೀ, ಯೂಟ್ಯೂಬ್ ಮಾಡ್ತೇನೆ ರೀ. ಅದೊಂದು ಮುಗಿಲ್ ರೀ.
ಕೊಡ್ಲಿ ಬಿಡ.
ಒಟ್ಟ ಯಾಕ
ಇದನ್ನ ಹೇಳ ನಮ್ಮ
ಹೆಂಗೈತಿ ಹೆಂಗೈತಿ ಹೇಳು.
ಹಾಂ ಹ್ಞೂ
ನೀ
ತಮ್ದು ಯಾವ್ರಿ?
ಇಲ್ಲ ಬಿಡು.
ಸುಲ್ತಾನ್ಪುರ.
ಇರ್ಲಿ ಬಿಡ್ರಿ, ಮನಕ್ಕೆ ಐತ್ಲಕ್ರಿ ಅದ ಐತ್ಲಕ್
ಈಗ ನಾ ಹಿಡ್ಕೋತ ಇದನ್ನ ನಾನು ಹಿಡ್ಕೋತ ಇದನ್ನ
ನೀವು ಎಷ್ಟು ದನಗಳು ತಂದ್ರಿ? ನೀವು ಎಷ್ಟು ದನಗಳು ತಂದ್ರಿ?
ಹಂಗೆ ನೀನು ಅಂದಿ ಮತ್ತೆ ಇನ್ನು ಮಾಡೋಣ.
ಹೌದ್ರಿ.
ಹಿಡ್ಕೋತ ಇದನ್ನ
ಹಾಂ ಹಾಂ
ನೀನು ಅಂದಿ ಏನು ಮಾಡಕ್ ಒಟ್ಟ ನೀ ಅಂದಿನ ನಿನ್ನ ಅಂದಿ ನ್ಯಾಮ ಹೇಳೋದೇ ಅಲ್ಲ, ಹೇಳೋದೇ ಅನ್ನಲ್ಲ.
ಹಿಡ್ಕೋತ ಇದನ್ನ ವ್ಯಾಪಾರ ಹೇಳ್ತಿಲ್ಲ ಈಗ. ನೀ ವ್ಯಾಪಾರ ಹೇಳ್ತಿಲ್ಲ, ವ್ಯಾಪಾರ ಹೇಳ ಒಟ್ಟ ಕರೆದ್ ಹೇಳಿ ಕರೆದ್ ಹೇಳ ಮುಗಿಸ್ಬಿಡು. ಹೇಳ ನೀ ಹೇಳೋ ಒಂದ್ ಮಾತು, ನನಗೆ ಹೇಳ್ತಿಲ್ಲ ಒಂದ್ ಮಾತ.
ಅಂದಿಗೆ ಒಟ್ಟು ಹಿಡ್ಕೋ. ನಿನ್ನ ಅಂದಿ ನಿನ್ನ ಅಂದಿ ಹೋಗ ಹೆಂಗೆ?
ಕೇಳ್ಕೊಂಬರೋಗಿಲ್ಲ.
ಇದಕ್ಕ ಇದಕ್ಕ ಹೋಯ್ನಿ ಇದನ್ನ ಅಂದಾತ ಇವ.
ಹಂಗಂದ್ರಿ.
ಏನ್ ನೀ ಅಲ್ಲ, ಈ ಅನ್ನ ಅಂದತ್ತ.
ಹಾ, ಅವ್ರ
ಅವ್ರ ಇದಕ್ಕ ಇದಕ್ಕ ಬೆಳಗಿರ್ತ, ಇದಕ್ಕೆ ಯಾಕತ್ತಕ್ಕೆ ಇವ ಅನ್ನ ಅಂದತ್ತ.
ಹಾ
ಏ ಅವ ಎಟ್ಕರ್ ಬೇಡವಲ್ಲ, ನಾ ಹೇಳಿದ ಮೇಲೆ
ಏ ಅದಕ್ಕೆ
ಇಲ್ಲ
ಲೆಕ್ಕಲೆ ನೀ ಕೊಡು.
ಮ್ಯಾಲ ಏ ಹೆಂಗ
ಏ ಒಟ್ಟು ಹಿಡ್ಕೋ ಅನ್ನೋದಂಜಿ, ಯಾಕಂದ್ರೆ ಇನ್ ಏನಾಕಂದ್ರೆ ಬಾಯ ನುಡಿ.
ಏ ಇವೇನ್ ಉತ್ತರಂಗ ಹೇಳತ್ತಾನ ಇವ? ಎಮ್ಮೆ ಹೆಂಗ ನಿಮ್ಗೆ ಹೇಳಲಾಗ ಅವ್ನ್ ಹೇಳವಲ್ಯಾಕ ನೀ ಹೇಳ, ನೀ ಹೇಳ ವ್ಯಾಪಾರ ಹೇಳ್ತಿಲ್ಲ ಈಗ.
ಅವರೆಲ್ಲ ಬೇರೆ ಹೇಳೋದ್ರ ಹೋಗ, ಅವರೆಲ್ಲ ಬೇರೆ ಹೇಳೋರು. ನೀ ಹೇಳಂಗ ಏನ್ ಕಾಯ್ದಿಲ್ಲ, ನೀ ಹೇಳಂಗ ಏನ್ ಕಾಯ್ದಿಲ್ಲ.
ನೀ ಹೇಳ್ತಿಲ್ಲ ಒಂದ್ ಮಾತೀಗ, ನಾ ಏನ್ ಹೇಳ್ತನೋ ಒಂದ್ ಮಾತು ಹೇಳ.
ಹಂಗ್ರೆ ಹೆಂಗ ಹೇಳೋದನ್ನ
ಬಿಡುನು ಎಮ್ಮೆ ಅವಂಗ ನಿನ್ ಕೈಲಿಂದ್ರ ಅವಂಗ ಚಲೋ ಆಗ್ಲಿ.
ನಾ ಮ್ಯಾಲ ಐತಿ ಹಿಡ್ಕೊ.
ಹಾ, ಅವ್ರು ಹೇಳಿದ್ರು ಅದು ಇದು ಕಮ್ಮಿ
ಅವ್ರ ಇದನ್ನ ಅಂತಾರ,
ಅಲ್ಲ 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 ಅವ್ರು
ಹಾಂ
ಅವ್ರ ಇದಕ್ಕ ಇದಕ್ಕ ಬಿಡ್ತಾರ ಇದನ್ನ.
ಏ ಇಲ್ರಿ.
ಹಾ
ನಾನು ಈದ ಈದ ಇದಕ್ಕ ಹಿಡ್ಕೊ ಅಲ್ಲಿ ಇವ ಬಾಯಾಗ ನುಡಿ ಕೊಡಕ ಇದಕ್ಕೆ ಹಿಡ್ಕೋಬೇಕು.
ಏ ಇದ ಅದ ನಾವ್ ಹೆಂಗೈತಿ ಇಲ್ಲಿ ಹೇಳ್ತ ಕೇಳಿ, ಇಲ್ಲಿ ಬಾ ಇಲ್ಲಿ ಮುಂದ. ನಾವೇನೈತಿ ಈಗ ನಿನ್ ಕೈಲಿಂದ್ರ ಅವಂಗೂ ಚಲೋ ಆಗ್ಲಿ. ಏನ ಒಯ್ಲಿ ಎಮ್ಮೆ ಒಂದ್ ಲೆಕ್ಕಲೆ ನಾ ಏನ ಅವಂಗೇನ್ ಆಗಡಿ ದಿಗಡಿ ಹೇಳಿಲ್ಲ.
ಹೋಯ್ಲತ್ತೆ
ಏನ ಅವ ಅವ ಅರ್ಬ ಅನ್ಲಿ ಎಟರ್ ಅನ್ಲಿ, ಏನ ಎಮ್ಮೆ ನಾನ ಕೊಟ್ರ ಹಿಡ್ಕೋತ ಇನ್ನ ಅನ್ನಾಗ. ಏನ ಅವ ಇದಕ್ಕ ಇದಕ್ಕ ಹೇಳ ನಾ ಹೇಳ್ತ, ಅವ ಹಂಗ ಪುಕ್ಕಟ್ ಬೇಡ್ಲೆ, ನೀ ಯಾಕೆ ತಲೆ ಕೆಡ್ಸ್ಕೊಳತ್ತಿ? ಎಮ್ಮೆ ವ್ಯಾಪಾರ ನೀ ನಿಂದ ಈಗ ಫೈನಲ್ ಏನೈತಿ ಹೇಳಣ ಹೇಳ
ಹೇಳಲ್ಲ ಅವ.
ಇಲ್ಲಿ ಹೇಳಂಗ ಹೇಳ್ರಿ, ಹೆಂಗ್ ಹೇಳಿನ
ಹೇಳ, ಒಂದ್ ಮಾತು ಹೇಳ್ತಿಲ್ಲ, ಒಂದ್ ಮಾತು ಹೇಳ.
ಎಲ್ಲ ಅವ್ರ ಕೈ
ಬೇಡ. ಈ ಕಮಿಷನ್ ಹಿಡ್ಕೋ, ಬ್ಯಾಂಡ ಹೋಗ್, ಏನ್ ಆಗೋದಾಗಿ ಹೋಗ್.
ಏ ನೀ ನಾ ಏನ್ ಆತನ ಅಂದ್ರೆ ಕೇಳ್ತಿಲ್ಲ,
ಏ ಏನ್ ಬಿಡ, ಮತ್ತೆಲ್ಲ
ಯಾರು ಕುಡುದಿಲ್ಲ ಇದನ್ನ. ಯಾವ ನಮ್ಮ ತಗೋಕ್ ಹೊರ ಕುಡುದಿಲ್ಲ ಅದನ್ನ.
ಊತರಂಗ್ ಮಾಡ್ಬೇಡ. ಇಲ್ಲಿ ಬಾಯ್ ಹೇಳ್ತಾನ
ಇಲ್ಲ ಇಲ್ಲ.
ನಾವ ತಗೋಕ್ ಹೋದ್ರೆ ಕುಡುದಿಲ್ಲ ಅದನ್ನ.
ಏ ಹಾ
ನಿನಗ ಪುಕ್ಕಟ ಅವ ಒಂದ್ ಲಕ್ಷ.
ಸೈಡ್ ನಿಂತಂತ.
ಏ ಹೇಳ
ಏ ಹಿಡ್ಕೋಗ ಹಂಗೇನ
ಏ ಬಾರ,
ಒಂದ್ ಕೈ ಹಿಡ್ಕೋ ಇಲ್ಲಿ.
ಏ ನೀ ಬಂದಾರ ಬರ್ತಿಲ್ಲ ಮುಂದ.
ಏ ಭಯ ನುಡಿ ನೀನ ಕೊಡಿ, ನಾ ಏನ್ ಮಾತಾಡಕ್ ಮಾತಾಡ್ಬಾರ್ದಂಗ ಹೇಳಾಯ್ತೀನಿ ಮತ್ತ, ಮಾತಾಡ್ಬಾರ್ದಂಗ ಹೇಳಾಯ್ತಿ ಮತ್ತ.
ಏನೈತಿ ನಿಂದ ಫೈನಲ್? ಸುಳ್ಳ ಹೊಡೆದಾಡ್ಕ ಕೆಡ್ಸೋದ್ ಬೇಡ ನಿಂದ. ನಿಂದ ಫೈನಲ್ ಏನೈತಿ?
ಮತ್ತೆ ನೀನ ಇದಕ್ಕ ಹೋಯ್ ಹಿಡ್ಕೊಂಡಿ, ಇದಕ್ಕೆ ಈ ಕಮ್ಮಿ ಹೋಗಿ ಮತ್ತಿನ್ನೇನ ಏ ಇಲ್ಲ ಬಿಡ್ರೆ, ಏ ವ್ಯಾಪಾರ ಮಾಡ್ಕೊ.
ನೀ ಅದನ್ನ ಬಿಡು ಈಗ. ನಿಂದ ಫೈನಲ್ ಏನೈತಿ? ಏ ಏನ್ ಹುಚ್ಚರಂಗ ಹೇಳತ್ತಾನ? ವ್ಯಾಪಾರ ಮಾಡ್ಕೊರ ಹರಿವತ್ತ ಎಲ್ಲ ಎಮ್ಗಳು ವ್ಯಾಪಾರ ಹೇಳ್ತಾನು ಅರ್ಗರಿ ಇಡೀ ವ್ಯಾಪಾರ ಹೇಳ.
ಯಾವ್ದು ಕೊಡ್ತಾರೆ ಎಮ್ಮೆ? ಎಮ್ಮೆ ಯಾವ್ದು ಕೊಡ್ತಾರೋ ಹೇಳು.
ಎಂತ ಮಾಡ್ತಾವ ನೋಡಿ
ಇದ ಇದ್ರ
ಇಲ್ಲ ಮತ್ತಿನ್ಯಾನ ನಿಂಗ ಮಾತಾಡ್ಬಾರ್ದಂಗ ಹೇಳಿ, ನೀ ಮಾತಾಡ್ದ ಮಾತಾಡ್ಬಾರ್ದಂಗ ಹೇಳಿ ಏನ್ ಹೇಳ.
ಹಿಡ್ಕೊರೋ ಈಗ ಫೈನಲ್ ಹೇಳ್ತಿಲ್ಲ, ಫೈನಲ್ ಹೇಳೋ ವ್ಯಾಪಾರ ಬಿಡದನ.
ಏ ಹಂಗ ಹೇಳ ಬಿಡ್ರಿ, ಹೆಂಗ ಹೇಳ ಬಿಡ್ರಿ.
ಏನ್ ಅರ್ಗರಿದನ ಅವ ಹರಿವತ್ತ ಫೈನಲ್ ಹೇಳ, ಒಂದ ಮಾತು ಹೇಳ ಹೇಳ್ತೇನೆ ಈಗ.
ಏ ಹೇಳೋದ್ ಹಂಗಿಲ್ಲ ಬಿಡ್ರಿ, ಹೆಂಗ್ ಹೇಳೋದ್ರಿ? ಇಲ್ಲ ಹೆಂಗ್ ಹೇಳೋದ್ ಹಂಗ ಅಲ್ರಿ. ಒಡ್ಡೆ ನೀವು ಹೋಗ್ಯಾದಿರ ಅಲ್ಲ, ಒಡ್ಡೆ ನೀವು ನೀವು ಒಡ್ಡೆ ಹೋಗ್ಯಾದಿರ, ಒಡ್ಡೆ ನೀವು ಹೋಗ್ಯಾದಿರ ಹೆಂಗ್ ಹೇಳೋದ್ರಿ?
ಇಲ್ಲಿ ಬರ್ರಿ ಇಲ್ಲಿ. ಏ ಅಲ್ಲೇ ಬರ್ರಿ. ಏನಂದ್ರಿ?
ಜೊತೆಗೆ ಹೇಳ್ತಾನೆ ಬೇಡ, ವ್ಯಾಪಾರ ಹೇಳ್ತಾನ ಫೈನಲ್ ಹೇಳ ಅಂತ ಇವ್ ಹೇಳವಲ್ಲ.
ಹಾ, ನೀವೇ ಹೇಳ್ತೀರಿ?
ಹೇಳ್ರಲ್ಲ ಅದನ್ನ.
ನಾನ ಐವತ್ತು ಹೇಳ್ತಾನೆ. ಏನ ಈಗ ಇವ್ನು ಯಾರು ಕಡಿಮೆ ಕೊಡ್ತಾನ?
ಏ ಒಂದ್ ಕಡಿಮೆ ಹಿಡ್ಕೊ ನೀನು.
ಕೊಡಂಗಿಲ್ಲ ಮ್ಯಾಲ ಬಂದ್ರ
ಒಂದ್ ಕಡಿಮೆ ಹಿಡ್ಕೋ ಯಾಕ? ಇಲ್ಲ, ಒಂದ್ ಕಡಿಮೆ ಹಿಡ್ಕೊ. ಇಲ್ಲ ಅನ್ನೋದು ಇಲ್ಲ, ಒಂದ್ ಕಡಿಮೆ ಹಿಡ್ಕೋ ಯಾಕ?
ಬರ್.
ಐತ್ ಬಿಡ್ರೆ, ಮನಕ್ ಐತ್
ನೀ ಏನ್ ಅವ ಹೋದ್ ಎರಡ್ ಸಾವಿರ ದಲಾಲಿ ಯಾಕ ಗಾಡಿ ಬಾಡಿಗೆ ಐತಿಲ್ಲ, ನಿಂದೇನ್ ತಲಿ ಐತಿ ಏನೈತಿ ಏನ್ ಹೇಳತ್ತಿ ವ್ಯಾಪಾರ?
ಯಾ ಇದ್ದಿಲ್ರಿ ಐತ್ಲ. ಯಾ ಐತ್ಲಾಕ್ರಿ ಎಮ್ಮೆ ಐತ್ಲ ನಿಮ್ಮ ಪೂರ.
ನೀ ಏನ್ ದಿನ ಎತ್ ಬಿದ್ರ ಅವ್ನು ನಿನ್ ಕೈಲಿಂದ ಉಳ್ಯಾಕ ಬೇಡ. ಎರಡ್ ಸಾವಿರ ದಲಾಲಿ ಒಂದ್ ಸಾವಿರ ಗಾಡಿ ಬಾಡಿಗೆ ಯಾಕೆ ಎಟ್ ಬತ್ತಿ?
ಇವ್ ಉಳ್ದ ಇವ.
ಯಾವ ಇಡೀ ಕೊಡೋಗ ಗಪ್ ನನ್ನ ಮಾತು ಕೇಳಿ ಹೇಳ್ತಾನೆ ವ್ಯಾಪಾರ ವ್ಯಾಪಾರ ಹೇಳ್ತಾನೆ ಕೊಡೋಗ.
ಏ ಇಲ್ಲ ಬಿಡ್ರಿ, ನಾ ಹಂಗ ಅನ್ಬೇಕ್ರಿ. ಏ ಹೇಳೋದಿಲ್ಲ ಬಿಡ್ರಿ.
ಐವತ್ತು ಹೇಳ್ದಾಗ ಮುರ್ಕೊಬೇಡ.
ಏ ಇಲ್ಲ ಬಿಡ್ರಿ, ಹೇಳೋದಿಲ್ಲ ಬಿಡ್ರಿ. ವ್ಯಾಪಾರ ಯಾಕಂದ್ರೆ ಹೇಳುವಂಗ ಇಲ್ಲ, ಕಾಲಿಲ್ಲ ಮೊದಲ ಹೇಳುವಂಗ ಹೇಳುವಂಗ ಕಾಲಿಲ್ಲ ದೇವ್ರ.
ಏನ್ ಏನ್ ನಿನಗೇನ್ ಹೇಳೋದೆ ನಾ ನಾ ಏನ ನೀ ಕೈ ಮುಗಿಬೇಡ ಹರಿವತ್ತ
ನಾ ಮೊದಲ ಇಲ್ಲ, ನಾ ಮೊದಲ ಕೈ ಮುರಿದಿಲ್ಲ.
ಕೊಡೋಗ.
ಯಾಕಿಲ್ಲ
ಜಾಂದೆ ವಯಸ್ಕ ಬೇಪಾರ ಜಾಂದೆ ಜಾ
ಇಲ್ಲ ಹಂಗ
ಹಿಡ್ಕೋ ಕೊಡೋಗೋ ಕೊಡೋಗ ಕೊಡೋಗ
ಹಂಗನ್ ಬೇಕಾರೆ ಒಟ್ಟು ಹಿಡ್ಕೋ, ಬಾಯಾಗ ನುಡಿ ಕೊಡಿ ಅಂತ ಹೇಳ್ಬೇಕಾರೆ ಹಿಡ್ಕೋ. ಇಲ್ಲ ಬಿಡ್ರಿ, ಹೆಂಗ ಆಯ್ತು ಬಿಡ್ರಿ, ಕಳ್ದು ಕೊಟ್ರೆ ಎಲ್ಲ ಆಗತ್ತವ್ರಿ.
ಹಚ್ಚಾಕ
ಇಲ್ಲ ಬಿಡ್ರಿ, ಒಟ್ಟು ನಾ ಅಂಜನ ಇನ್ನು ಹಿಡ್ಕೋ ಒಟ್ಟು.
ಬೇಡ ಕಾಕ.
ಏ ಬೇಡ, ನಾ ಅಂಜನ ಬೇಕಾರೆ ಒಟ್ಟು ಹಿಡ್ಕೋ. ಏ ಇಲ್ಲ ಬಿಡ್ರಿ, ಇಲ್ಲ ಅದ್ರಾಗ ಒಂದ್ ರೂಪಾಯಿ ಲಾಭ ಇಲ್ಲ. ಇಲ್ಲ ಅದೇನ ಐದ್ನೂರು ಬೇಡ, ಗೈಟಿ ಗಟ್ಟ ಆದ್ರೂ ಕೊಡ್ಬೇಕು ಅನ್ನೋದು ಐತಿ ಕರೆ, ಗಟ್ಟು ಇಲ್ಲ.
ಕರ್ಕೊಂಡು ಹೇಳ್ರಿ ಅಂತ
ಹಾ ರೊಕ್ಕ ಕೊಟ್ಟಾರ ಬಿಡ, ರೊಕ್ಕ
ಎಷ್ಟು ಪರ್ಕ್ ಬಂದೈತ್ರಿ ಹಿರಿಯರ?
ಓರಿ
ನಿಮ್ಗೆ ಅವ್ರಿಗೆ ಎಷ್ಟು ಪರ್ಕ್ ಬಂದೈತ್ರಿ?
ಏನ ದೂರ ಭಾಳ ಐತಿ ಹೇಳ್ರ.
ನಮಗ ಅವ್ರಿಗೆ ಏನಾದ್ರು ದೂರ ಐತಿ.
ದೂರ ಐತ್ರಿ. ವ್ಯಾಪಾರ ಏನು ಆಗ್ಲಿಲ್ಲ ರೀ?
ಇಲ್ರಿ.
ಹಾಂ ಹಾಂ.
ಹಾ
ಕೊಡೋಗೋ ಏಯ್ ಕೊಡೋಗೋ
ಏ ಇಲ್ಲ ಬಿಡ್ರಿ, ಇಲ್ಲ ಬಿಡ್ರಿ.
ನಾ ಇದೆಲ್ಲ ನಾ ಇದೇನಿಲ್ಲ ನಾ ಏನು
ಕೊಡೋಗ ಕೊಡೋಗ. ಇವ್ರದ್ದು ಏನ್ ಧ್ಯಾನ ಐತೋ?
ಏ ಇಲ್ರಿ, ನಾವ್ ಮ್ಯಾಲ ಬಂದ್ರೆ ಕೊಡೋರು ಯಾರು ಎಮ್ಮಿ ಎಷ್ಟಿಲ್ಲ ಬೇಡ ಅವ್ರಿಗೆ ಏನಿಲ್ಲ ಮನ್ಯಾಗ ಹೆಂಟೈತೆ ಅದಕ್ಕೆ ಖಾತ್ರಿ ಐತೆ. ಯಾವ ಹಿಂಡುದಿಲ್ರಿ, ಯಾವ ಹಿಂಡುದ ಈ ಎಮ್ಮಿ ಹಿಂಡಿ ನಾವ.
ಏ ಕ್ವಾಟ್ ರೊಕ್ಕ ಅನ್ಸ್ಕೊಂಡ್ ಹೋಗ್ರಿ ಬಿಡ್ರಿ
ಬೇಡ ಬೇಡ ಬೇಡ
ಏ ಇಲ್ಲ ಬಿಡ್ರಿ, ನಿಮ್ಗೆ ಅಂಜನ ಬೇಕಾರೆ ಹಿಡ್ಕೋಗ.
ಅದನ್ನ.
ಯಾಕಂದ್ರೆ ಭಯ ನುಡಿ ಹೋಗೈತಿ ಹಿಡ್ಕೋ ಒಟ್ಟು,
ಬಾಯಾಗ ನುಡಿ ಹೋಗೈತಿ.
ಬಾಯ್ಕಾರ ಹಿಡ್ಕೋ ಒಟ್ಟು, ನುಡಿ ಹೋಗೈತಿ ಹಿಡ್ಕೋ. ಇಲ್ಲ ಭಯ ನುಡಿ ಹೋಗೈತಿ ಬೇಕಾರೆ ಹಿಡ್ಕೋ. ಇಲ್ಲ ಬಿಡ್ರಿ, ಗಟ್ಟು ಇಲ್ಲ ಗಟ್ಟು ಇಲ್ಲ ಸತ್ಯವಾಗಿ ಹೇಳ್ಬೇಕಂದ್ರ ನಿನಗೆಟ್ಟು ಜಿಗಿರಿ ಯಾವಾಗ ಮಾಡಿ ನೋಡ್ರಿ, ಒಟ್ಟು ಗಟ್ಟಿ ಇಲ್ಲ, ಗಟ್ಟಿ ಇಲ್ಲ.
ಎಮ್ಮೆ ನೋಡ ಏನ ಎಮ್ಮೆ ಎತ್ಕೊಂಡ್ ಓಡ್ತಾನ ನೋಡ ಅವ.
ಸಾಹೇಬ, ನಾವ್ಯಾನ್ ನಿಮ್ ಕೈ ಬಿಡಂಗಿಲ್ಲ. ನಾವು ಹಾಕಿದ್ ರೊಕ್ಕ ಹಾಕಿದೇವು ನಾವು.
ಬೇಕಕ್ಕ ಅದೇನಿಲ್ಲ, ನಿನ್ ಮರ್ಜಿ ಇದ್ರೆ ಕೂಡ ನಾವ್ ನಿನಗ್ ಒತ್ತಾಯ ಮಾಡತ್ತಿಲ್ಲ.
ಅದ್ರ ರೊಕ್ಕ ಬರಾಗಿಲ್ಲ.
ಯಾಕೆ ಹೇಳು?
ಏ ಬೇಡ,
ಅವೇನು ಗೊತ್ತಿಲ್ಲ, ಅವನು
ನಿನ್ನ ಅಯೋಗ್ಯ ಹತ್ ಕೇಳ, ನಿನ್ನ ಮನಸ್ಸು ಮುರಿದ ನಿನ್ನ ಮನಸ್ಸು ಮುರಿದ ನಾವ್ ಇದನ್
ಈಗ ಒಟ್ಟು ಭಯ ನುಡಿ ಹೋಗೈತಿ ಬೇಕಾರೆ ಒಟ್ಟು ಹಿಡ್ಕೋ,
ಅವನು ರೊಕ್ಕ ಎನ್ಸತ್ನಾಗ
ಮಾಡುದಿಲ್ಲ. ನೀ ಹೂ ಅಂದ್ರ ಹೇಳ್ತಾವ, ನೀ ಬ್ಯಾಡ ಅಂದ್ರ ನಿನಗ್ ಒತ್ತಾಯ ಮಾಡುದಿಲ್ಲ.
ಒಟ್ಟು ಭಯ ನುಡಿ ಹೋಗೈತಿ ಬೇಕಾರೆ ಹಿಡ್ಕೋ. ಏನಾಗೈತಿ ನುಡಿ ಹೋಗೈತಿ ಒಟ್ಟು ಭಯ ಅಂದ ಹಿಡ್ಕೋ ಒಟ್ಟು.
ಹೆಂಗಪ್ಪ? ಹಾ ಅವ ಇನ್ನ ಸಾಡ್ಯಾರ ಬಾದ ಅವ ಅವ ಅನ್ಲ್ಯ.
ಅನ್ಲ ಅನ್ನಕೇನು ಸಮೇತ
ದಲ್ಲಾಕ್ ಬೇಡ ಬಿಡ್ರಿ. ಯಾರು ಯಾರು
ಹಾ ಅದ್ ನಿಮಗ್ ಹೇಳತಾನ ಯಾಕ ಕೊಡೋಗ ಎಮ್ಮಿ ಕೊಡೋಗ ಗಪ್
ಇಲ್ಲ, ಅವ ಅನ್ಲಿ ಬಿಡ್ರಿ. ಏ ಇಲ್ಲ, ಕೊಡಂಗಿಲ್ಲ ಬಿಡ್ರಿ.
ಬಿಡು ನೀನ ಅದನ್ನ ಹರಿಯುತ್ತ ಇದನ್ನ.
ಏ ಇಲ್ಲ, ನಾ ಇದು ಕೈ ಮುರಿದಿಲ್ಲ, ಕೈ ಒಟ್ಟೆ ಮುರಿದಿಲ್ಲ. ಇಲ್ಲ ಕಕ್ಕ, ಇಲ್ಲ ಇಲ್ಲ.
ನಾ ಏನ್ ಹೇಳ್ತಾನ ತಿಳ್ಕೊರೋ, ನಾ ಹೇಳ್ತಾನ ತಿಳ್ಕೊ. ಗಪ್ ಕೊಡೋಗ ಎಮ್ಮಿ ಕೊಡೋಗ.
ಏ ತಿಳ್ಕೊತೇನ ಇಲ್ಲ, ಏ ಮಾತು ಕೊಡುವ.
ಎಮ್ಮೆ
ನಮಸ್ಕಾರ ರೀ.
ಯಾವ್ರೇನ?
ಎಲ್ಲಿ ಮಾಡೋಣ?
ಎಲ್ಲಿ ಮನೆ? ಎಷ್ಟನೇ ಸೋಲ್ ರೀ ಎಮ್ಮೆ?
ಇದು
ಜಾತ್ರೆ?
ಯಾ ಜವಾರಿ ರೀ ಗೋಳಿ.
ಜವಾರಿ ಬೋಳೆ.
ಹಾಂ
ಹಾಂ ಹಾಂ. ಹಾಲು ಎಷ್ಟೆಷ್ಟು ಕೊಡ್ತೈತ್ರಿ?
ಮೂರ್ ಲೀಟ್ರ್.
ಮೂರು ಲೀಟ್ರಿ. ರೇಟ್ ಏನು ಹೇಳ್ತೀರಿ?
ಆರ್
ರೇಟ್ ಏನು ಹೇಳತ್ತೀರಿ?
ಪಂಚಾಯತ್ ಎಪ್ಪತ್ತೈದು.
ಎಪ್ಪತ್ತೈದು.
ಎಪ್ಪತ್ತೈದು. ಏನಂದ್ರಿ ಅದಕ್ಕೆ?
ಆರ್
ಪಂಚ ಹಜಾರ,
ಹಾಂ
ಪಂಚಾಯತ್ತರ ಹಜಾರ.
ಪಂಚತ್ತರ ಹಜಾರ. ಎಲ್ಲಿ ತನಕ ಬಂದ್ರೆ ಕೊಡೋರು?
ಇದನ್ರಿ ಅರವತ್ತೈದು.
ಅರವತ್ತೈದು ಬಂದ್ರೆ ಕೊಡ್ತೀರಿ. ಸಮಾಧಾನ ಐತ್ರಲ್ಲ?
ಹಾಂ
ಏನು ಹಾಸು ಇದು,
ಏನು ಇಲ್ರಿ,
ಏನಿಲ್ಲ.
ಮಯ ಇದು ಏನೂ ಇಲ್ಲ.
ಏನು
ಹಾಂ ಹಾಂ.
ಇಲ್ಲ ಇಲ್ಲ ಇಲ್ಲ.
ಅರ್ಧ ಅರವತ್ತೈದು ಅಂದ್ರೆ ಕಸ್ಬರ್ ಅದಾರ.
ಹಾಂ,
ಕಸ್ಕೊರವ್ರಿ ಎಮ್ಮೆ.
ಅರವತ್ತೈದು ಕೇಳಾನ ಕಸ್ಬರ್ ಅದಾರ.
ನಿಮ್ಮ ಹೆಸರು ರೀ?
ಅರ್ಜುನ್ ರೀ, ನಾವ್ ತಗೋರವ್ರಿ, ಅವ್ರ ಮಾರವ್ರಿ.
ಅರ್ಜುನ್ ರೀ. ತಗೊಳ್ಳೋರ?
ಯಾವ ಮರ
ಹಾಂ ಹಾಂ ಹಾಂ. ಪುಟ್ಯ ನಿಂದ ಎಮ್ಮೆದ?
ಎಂದರೆ ಇವ ಮಾಲಕ ಹೆಸರು ಹೇಳ.
ಹಾಂ.
ವಿಜಯ್ ಇದೆ.
ಅಣ್ಣ ನಮಸ್ಕಾರ ರೀ. ಯಾವ್ರೇನ?
ಕೊಟ್ಬೇಕ್ರಿ.
ಕೊಟ್ಟಬಾಗಿ ಅವ್ರ. ಯಾವ ಜಾತ್ರೆ ಇದ? ಜಾತಿ ಯಾವ್ದು ರೀ?
ಇಲ್ರಿ.
ಹಾಂ,
ಮೊಬೈಲ್.
ಮೌಳ್ಯ ರೀ. ಹಾಲು ಎಷ್ಟು ಐತ್ರಿ?
ಹಾಲು ಹತ್ತು ರೀ.
ಹತ್ತು ಲೀಟ್ರ್. ಇಳ್ಯಾಕೆ ಬಂದೈತೇನು? ರೇಟ್ ಏನು ಹೇಳ್ತೀರಿ?
ಒಂದು ಲಕ್ಷ ರೀ.
ಒಂದು ಲಕ್ಷ. ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ನೀವು ತೊಂಬತ್ತೈದು ಬಂದ್ರೆ ಕೊಡ್ತಾರೆ.
ತೊಂಬತ್ತೈದು. ಯಾವೂರ್ರಿ?
ಕೊಟ್ಬೇಕ್ರಿ.
ಕೊಟ್ಟಬಾಗಿನ. ಮೊಬೈಲ್ ನಂಬರ್ ಅಷ್ಟೇ ಹೇಳಿ.
ಮೊಬೈಲ್ ನಂಬರ್ ಮೊಬೈಲ್ ಇಲ್ಲ ರೀ.
ಇಲ್ಲ. ಹಾಂ ಹಾಂ, ಆಯ್ತು. ಹೆಸರು ರೀ ನಿಮ್ದು?
ಉದ್ದಾಪ್ ರೀ.
ಉದ್ದಪ್ಪ. ಅಡ್ರೆಸ್ ರೀ?
ಕುಬ್ಸದ್ರಿ.
ಕುಬ್ಸದ್. ಆಯ್ತು.
ಹಾ, ಅದನ್ನ ಹೇಳ್ಬೇಕು ನಾವು ಅಲ್ಲೇ.
ಯಾವ್ರಿ? ಕೊಟ್ಟಬಾಗಿ. ಎಷ್ಟನೇ ಸೋಲ್ ರೀ? ನಾಲ್ಕನೇ ಸೋಲ್ ರೀ. ಯೂಟ್ಯೂಬ್ದವ್ರ. ಹಾಂ ರೀ.
ಒಂದು ಇಪ್ಪತ್ತೈದು ಅಣ್ಣ.
ಓ ರೀ, ಮಾತಾಡ್ಸ್ ಮಾತಾಡ್ಸ್ ಮಾತಾಡ್ಸ್.
ಏನ್ ಹೇಳ್ತೇನ್ರಿ?
ರೇಟ್ ಏನು ಹೇಳ್ತಾರೆ ಹಿರಿಯರ?
ಹಾ, ಒಂದು ಇಪ್ಪತ್ತೈದು ಅನ್ರಿ.
ಒಂದು.
ಒಂದು ಇಪ್ಪತ್ತೈದು ಅಣ್ಣ.
ಹಾಂ ಹಾಂ. ಹಾಲು ಎಷ್ಟು ಐತ್ರಿ?
ಹಾಲಣ್ಣ ಐದು ಐತಿಲ್ಲ.
ಐದು ಐದು. ಎಷ್ಟು ಬಂದ್ರೆ ಕೊಡ್ತೀರಿ? ಎಷ್ಟು ಬಂದ್ರೆ ಕೊಡೋರು?
ಒಂದ್ ಲಕ್ಷ ಕೊಡೋರ್ಲ.
ಒಂದು ಲಕ್ಷ ಬಂದ್ರೆ. ವ್ಯಾಪಾರ ನಡ್ದೈತ್ರಿ? ಹಾಂ ಹಾಂ.
समझेगा तो मैं लिजा कर नहीं उन्हें साढ़े सात मुझे साढ़े आठ का वहां रोया क्या क्या कहते हैं इन्हें सारा गारंटी वो देखने में नहीं देखकर तुझे होना तो पकड़ ले जा कह कहते तो होना तो पकड़ ले जो नहीं मंगे भी तो यो बोलता मगता कहते जान मस्ती में ಎಲ್ಲ ನೋಡ್ಕೋ, ಏನ್ ನೋಡ್ಕೋತಿ ಇಲ್ಲಿ?
ನೋಡ್ಕರ ಬೇಡ ಮಗನ.
ವ್ಯಾಪಾರ ಆತ್ರೇನಾ?
ಈ ಆಗೈತ್ರಿ.
ಯಾವ್ರವ್ರು ಹೋದ್ರಿ?
ಎಂಬತ್ತು.
ಎಂಬತ್ತು ಸಾವಿರಕ್ಕೆ ಐತ್ರಿ. ಹಾಂ ಹಾಂ. ಯಾವ್ರವ್ರು ತೊಗೊಂಡ್ರಿ?
ಗೌನಾಳದಾವ್.
ಯಾವ್ರಿ?
ಗೌನಾಳ.
ಗೌನಾಳ. ಹಾಂ, ಚಲೋ ಆಯ್ತು ಹೇಳ್ರಿ, ಚಲೋ ಆಯ್ತು. ಯಾವ್ರಿ ಅಣ್ಣ?
ಹಾಂ, ಎಲ್ಲಿ ನೋಡಿ, ಎಲ್ಲಿ ನೋಡಿ.
ಯಾವ್ರ? ಎಲ್ಲಿ ಮುನ್ನೋಳಿ. ಏಮ್ ನಿಮ್ದ ರೀ?
ಹಾಂ,
ಎಷ್ಟು ಹೇಳ್ತಾರೆ ರೇಟ?
ಎಂಬತ್ತೈದು.
ಎಂಬತ್ತು ಸಾವಿರ ರೀ. ಎಷ್ಟನೇ ಸೂಲ್ ರೀ?
ಅದು ನಮ್ಮ ಮನ್ಯಾಗ ಬರ್ತದೆ,
ಗೊತ್ತಿಲ್ಲ ರೀ. ನೀವು ಮಾಲಕರು ಹೌದಿಲ್ಲ ರೀ?
ಅಲ್ಲಿ ಅಲ್ಲಿ ರೋಡ್ ಹಚ್ಚಿದ, ರೋಡ್ ಹಚ್ಚಿದ
ಯಾರು ರೀ? ಹಾಂ, ರೋಡ್ ಹಚ್ಚಿಕದಾರ. ಹಾಂ ಹಾಂ.
ಈಗ ಬರ್ತಾರೆ.
ಮತ್ತು ರೇಟ್ ಹೇಳತ್ತಿರ್ಲ?
ಅವ್ರು ಅಲ್ಲಿ ಎಲ್ಲಿ ತಗೊಳಕ್ ಅಂದಾರ.
ತೊಗೊಳಕ್ಕೆ ಹೋಗ್ಯಾರ, ನಿಮ್ಮ ನಿಲ್ಲಿಸಿ ಹೋಗ್ಯಾರೇನು ರೀ ಇಲ್ಲಿ? ಎಷ್ಟು ಕೊಡ್ತೈತ್ರಿ ಹಾಲು?
ಅದ ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕು ರೀ. ಹಾಂ ಹಾಂ. ಎಷ್ಟು ಬಂದ್ರೆ ಕೊಡವ್ರಿ?
ಹಾಂ,
ಜಾತ್ರೆ
ಯಾಕೆ ನಮ್ಗೇನು ತಿಳಿಯೋದು.
ರಿಂಗಿ ಮೌಳಿ.